ಈಗ ಕಾಂಗ್ರೆಸ್ನ ಶಾಂತಿ ಮಂತ್ರ ಪಠಣಕ್ಕೆ ಬಿಜೆಪಿ ಆಕ್ರೋಶ. ಅಲ್ರಿ, ಫಸ್ಟ್ ಆಫ್ ಆಲ್ ಕೆಪಿಸಿಸಿ ಅಧ್ಯಕ್ಷರಾಗಿರುವಂತ ಡಿಕೆ ಶಿವಕುಮಾರ್ ಹೇಳೋದು, ಯಾರು ಆ ಮತಿಗೆಟ್ಟವ? ಯಾರು ಆ ಮತಿಗೆಟ್ಟವ? ಇದನ್ನ ನಿಜವಾಗಿ ಈಗ ಸೇನೆ ಇಷ್ಟೆಲ್ಲ ಪ್ರಯತ್ನ ಪಡ್ತಿರುವ ಸಂದರ್ಭದಲ್ಲಿ ಇದು ಸೇನೆಗೆ ವಿರುದ್ಧ, ಇದು ಭಾರತ ದೇಶದ ಅಖಂಡತೆಗೆ ವಿರುದ್ಧ. ಯಾರು ಆತರ ಹಾಕಿದ್ದಾನೋ ಆತನ ಕಿತ್ತು ಬಿಸಾಕಿ ಆತನನ್ನ. ಇಲ್ಲ ಅಂತಂದ್ರೆ ಇದು ಏರ್ಫೋರ್ಸ್ ಎಲ್ಲ ಹೋಗ್ತಾ ಇದೆಯಲ್ಲ, ಆ ಮಿಸೈಲ್ಗಳು ಹಾಕುವಾಗ ಅವರನ್ನ ಕಟ್ಟಿ ಹಾಕ್ಲಿ, ಅದ್ರ ಜೊತೆಗೆ ಹೋಗ್ಲಿ ಅತ್ತಾಗೆ. ಪಾಕ್ ಉಗ್ರರು ಏನಿದು ಪಾಕಿಸ್ತಾನದ ಪರ ಅಲ್ವಾ ವಕಾಲತ್ತು? ಯಾಕೆಂದ್ರೆ ಇವರ ಯಾರು ಹಾಕಿದ್ದಾನೆ ಅದರಲ್ಲಿ ಟ್ವೀಟಲ್ಲಿ, ಕಾಂಗ್ರೆಸ್ ಟ್ವೀಟಲ್ಲಿ ಯಾರು ಪಾಕಿಸ್ತಾನದಲ್ಲಿ ಇವರ ಮಾವ ಇದ್ದಾನಲ್ಲಿ. ಕೆಪಿಸಿಸಿ ಸಾಮಾಜಿಕ ಜಾಲತಾಣದಲ್ಲಿ ಯಾರು ಹಾಕಿದ್ದಾನೋ ಆತನ ಫಸ್ಟ್ ತೆಗೆದು ಬಿಸಾಕಿ. ನೋಡಿ, ಭಯೋತ್ಪಾದಕರ ನೆಲೆಗಳು ಧ್ವಂಸಗೊಳ್ತಾ ಇರುವಂತಹ ದೃಶ್ಯಾವಳಿಗಳನ್ನ ಪದೇ ಪದೇ 23 ನಿಮಿಷಗಳ ಕಾಲ ನಡೆದಂತ ಆಪರೇಷನ್ ಸಿಂಧೂರ ಇದು. ಉಗ್ರರ 9 ನೆಲೆಗಳ ಮೇಲೆ ದಾಳಿಯಾಗಿದೆ. ಈ ನಡುವೆ ಕಾಂಗ್ರೆಸ್ನ ಸಾಮಾಜಿಕ ಜಾಲತಾಣದಲ್ಲಿ ಮಹಾತ್ಮ ಗಾಂಧಿಯನ್ನು ಯಾಕ್ರಿ ತರ್ತೀರಿ ಮಿಡ್ಲಲ್ಲಿ?
नहीं नहीं, टेंशन नहीं कर रही, बॉर्डर पर रहने वाले लोग।
ಮಹಾತ್ಮ ಗಾಂಧಿ ಕೂಡ ಹೇಳಿದ್ರು, ನೆನಪಿರ್ಲಿ, ಯುದ್ಧ ಅನಿವಾರ್ಯವಾದ್ರೆ ಯುದ್ಧ ಮಾಡಲೇಬೇಕು ಅಂತ ಹೇಳಿದ್ರು.
वेटिंग।
ಆ ಸಾಮಾಜಿಕ ಜಾಲತಾಣದಲ್ಲಿ ಖಂಡಿತವಾಗ್ಲೂ ಹೇಳ್ತೀನಿ, ಯಾವುದೋ ಹಳೆ ಕಮ್ಯುನಿಸ್ಟ್ ಪಳೆಯುಳಿಕೆ ದಾರಿ ತಪ್ಪಿ ಕಾಂಗ್ರೆಸ್ಗೆ ಸೇರ್ಕೊಂಡು ಯಾವುದಾದ್ರೂ ಗಂಜಿ ಕೇಂದ್ರ ಇದೆಯಾ ಅಂತ ಪ್ರಯತ್ನ ಪಡ್ತಾ ಇರುವಂತವ್ರು. ಹೇಗಿದೆ ಅಂತಂದ್ರೆ ಆ ಕಾಂಗ್ರೆಸ್ನ ಟ್ವೀಟು ಈ ಸಂದರ್ಭದಲ್ಲಿ, ಅದೇನೋ ಮರ ಕಡಿದು ಬಿಟ್ಟು ಆ ಮಿಡ್ಲಲ್ಲಿ ಆಪಿಟ್ಟು ಹೋಗಿರ್ತಾರಲ್ಲ, ಅಲ್ಲೊಂದು ಕೋತಿ ಬರುತ್ತಂತೆ. ಕೋತಿ ಬಂದು ಆ ಆಪನ್ನು ತೆಗೆಯುವಂತ ಪ್ರಯತ್ನ ಮಾಡುವಾಗ ಆ ಮರದ ಸೀಳಿನ ನಡುವೆ ಅದರ ಬೀಲ ಬಿದ್ದಿರುತ್ತೆ, ಬಾಲ. ಆ ಆಪ್ ತೆಗೆದಾಗ ನೋಡಿ, ಇದು ಮನುಕುಲದ ಅತ್ಯಂತ ಶಕ್ತಿಯುತ ಶಸ್ತ್ರ ಎಂದರೆ ಶಾಂತಿ. ಅಬ್ಬಾಬಾಬಾಬಾ, ನಮಗ್ ಗೊತ್ತಿಲ್ವಾ? ಮಹಾತ್ಮ ಗಾಂಧಿ ಹೇಳಿದ್ದಾರೆ ಅಂತ ನಮಗ್ ಗೊತ್ತಿಲ್ವಾ? ಮೊನ್ನೆ 26 ಜನ ಆದಾಗ ಅವನಿಗೆ ಸ್ಟಿಕ್ಕರ್ ಹಾಕಬೇಕಾಗಿತ್ತು. ಇದನ್ನ ಯಾರು ಮಾಡಿದ್ದಾರೆ? ಡಿಕೆ ಶಿವಕುಮಾರ್ ಅವರೇ, ಈ ಕ್ಷಣ ಆತನನ್ನು ತೆಗೆದು ಬಿಸಾಕಬೇಕು. ಇದು ಸೈನ್ಯವನ್ನು ಅಪಮಾನಿಸ್ತಾ ಇರುವಂತದ್ದು.
ಈ ಸಾಮಾಜಿಕ ಜಾಲತಾಣದಲ್ಲಿ ಈ ತರ ಸ್ಟಿಕ್ಕರ್ ಹಾಕಿದ್ದಾನಲ್ಲ, ಈತ ಮಾವನೋ ಚಿಕ್ಕಪ್ಪನೋ ಏನೋ ಪಾಕಿಸ್ತಾನದವ್ರು ಇರಬೇಕು ನೋಡಿ, ಅಥವಾ ಕನ್ವರ್ಟೆಡ್ pakistan ಇರಬೇಕು, ಇಲ್ಲಿ ಬಂದೇನೋ ಸೆಟ್ಲ್ ಆಗಿರಬೇಕು. ಆತನ ಆಧಾರ್ ಕಾರ್ಡ್ ಚೆಕ್ ಮಾಡಿ, ಆತನ ಆಧಾರ್ ಕಾರ್ಡ್ ಚೆಕ್ ಮಾಡಿ, ಯಾರು ಇದನ್ನು ಹಾಕಿದ್ದಾನೆ. ಕೆಪಿಸಿ ಅಧ್ಯಕ್ಷರೇ, ನಿಮ್ಮಲ್ಲಿ ಮನವಿ ಮಾಡ್ಕೋತಾ ಇದ್ದೀನಿ, ನಿಮ್ಗೆ ಗೊತ್ತಿದ್ರೆ ಇದು ಆಗಿರ್ಲಿಕ್ಕಿಲ್ಲ ಅಂದ್ಕೊಂಡಿದ್ದೀನಿ. ಯಾಕಂದ್ರೆ ಎಐಸಿಸಿ ಅಧ್ಯಕ್ಷರು ಕೂಡ ನಾವು ಕಂಪ್ಲೀಟ್ ಆಗಿ ಸಪೋರ್ಟ್ ಇದ್ದೇವೆ ಅಂತ ಹೇಳಿದ್ದಾರೆ. ಟೀಕೆ ಟಿಪ್ಪಣಿಗಳು ಬೇರೆ ಇರಲಿ, ಇದರ ಅರ್ಥ ಏನಿದು? ಅಲ್ಲಿ ಯುದ್ಧಗಳಾಗ್ತಾ ಇದೆ.
ತಯಾರಿರ್ತದೆ. ಒಂದು ರಾಷ್ಟ್ರವಾಗಿ ನಾವು ಕೂಡ ಅದಕ್ಕೆ ತಯಾರಿರಬೇಕು.
ಓಕೆ, ಬ್ರಿಜೇಶ್ ಮಾತು.
ಆ ಕಾರಣಕ್ಕೆ ಮೊನ್ನಿನಿಂದ ನಮ್ಮ ಪ್ರಧಾನಮಂತ್ರಿಗಳು, ನಮ್ಮ ನಾಯಕತ್ವ ಸಮಾಜದ ಜಾಗೃತಿಯನ್ನು ಕೂಡ ಮಾಡ್ತಾ ಇದೆ. ಈ ಸಂದರ್ಭದಲ್ಲಿ ನಮ್ಮ ಏರ್ ಬೇಸ್ಗಳನ್ನ ಸೇಫ್ ಆಗಿಡುವಂತದ್ದು, ಲೊಕೇಶನ್ಸ್ ಗಳನ್ನ ಸೇಫ್ ಆಗಿಡುವಂತದ್ದು, ಸೈನ್ಯದ ಪರ.
ಒಂದು ಕಡೆ ನಾವು ನಿರಂತರವಾಗಿ ಮಾಹಿತಿಗಳನ್ನು ಕೊಡ್ತಾ ಇದ್ದೀವಿ ಬಾರ್ಡರ್ ಇಂದ. ಜಮ್ಮು ಕಾಶ್ಮೀರ ಪೊಲೀಸ್ ವ್ಯಾನ್ಗಳೆಲ್ಲ ನಿಮ್ಗೆ ಅಲ್ಲಿ ಕಾಣ್ತಾ ಇದೆ. ಉಗ್ರರ ನೆಲೆಗಳ ಮೇಲೆ ದಾಳಿಯಾಗಿದೆ 9 ಕಡೆ. ಬಹವಾಲ್ಪುರ್, ಮುರಿಡ್ಕೆ, ತೆಹ್ರಾ ಕಲಾನ್, ಸಿಯಾಲ್ಕೋಟ್, ಬರ್ನಾಲ್, ಕೋಟ್ಲಿ, ಮುಜಾಫರಾಬಾದ್, ಮತ್ತೊಂದು ಕಡೆ ಮುಜಾಫರಾಬಾದ್ನಲ್ಲಿ 9 ಕಡೆ ಜೈಷ್ ಎ ಮೊಹಮ್ಮದ್, ಲಷ್ಕರ್ ತೈಬಾ ಮತ್ತು ಈಗ ಕಾಂಗ್ರೆಸ್ನ ಶಾಂತಿ ಮಂತ್ರ ಪಠಣಕ್ಕೆ ಬಿಜೆಪಿ ಆಕ್ರೋಶ. ಅಲ್ರಿ, ಫಸ್ಟ್ ಆಫ್ ಆಲ್ ಕೆಪಿಸಿಸಿ ಅಧ್ಯಕ್ಷರಾಗಿರುವಂತ ಡಿಕೆ ಶಿವಕುಮಾರ್ ಹೇಳೋದು, ಯಾರು ಆ ಮತಿಗೆಟ್ಟವ? ಯಾರು ಆ ಮತಿಗೆಟ್ಟವ? ಇದನ್ನ ನಿಜವಾಗಿ ಈಗ ಸೇನೆ ಇಷ್ಟೆಲ್ಲ ಪ್ರಯತ್ನ ಪಡ್ತಿರುವ ಸಂದರ್ಭದಲ್ಲಿ ಇದು ಸೇನೆಗೆ ವಿರುದ್ಧ, ಇದು ಭಾರತ ದೇಶದ ಅಖಂಡತೆಗೆ ವಿರುದ್ಧ. ಯಾರು ಆತರ ಹಾಕಿದ್ದಾನೋ ಆತನ ಕಿತ್ತು ಬಿಸಾಕಿ ಆತನನ್ನ. ಇಲ್ಲ ಅಂತಂದ್ರೆ ಇದು ಏರ್ಫೋರ್ಸ್ ಎಲ್ಲ ಹೋಗ್ತಾ ಇದೆಯಲ್ಲ, ಆ ಮಿಸೈಲ್ಗಳು ಹಾಕುವಾಗ ಅವನನ್ನ ಕಟ್ಟಿ ಹಾಕ್ಲಿ ಅದ್ರ ಜೊತೆಗೆ ಹೋಗ್ಲಿ ಅತ್ತಾಗೆ. ಪಾಕ್ ಉಗ್ರರು ಏನಿದು ಪಾಕಿಸ್ತಾನದ ಪರ ಅಲ್ವಾ ವಕಾಲತ್ತು? ಯಾಕಂದ್ರೆ ಇವರ ಯಾರು ಹಾಕಿದ್ದಾನೆ ಅದರಲ್ಲಿ ಟ್ವೀಟಲ್ಲಿ, ಕಾಂಗ್ರೆಸ್ ಟ್ವೀಟಲ್ಲಿ ಯಾರು ಪಾಕಿಸ್ತಾನದಲ್ಲಿ ಇವರ ಮಾವ ಇದ್ದಾನಲ್ಲಿ. ಕೆಪಿಸಿಸಿ ಸಾಮಾಜಿಕ ಜಾಲತಾಣದಲ್ಲಿ ಯಾರು ಹಾಕಿದ್ದಾನೋ ಆತನ ಫಸ್ಟ್ ತೆಗೆದು ಬಿಸಾಕಿ. ನೋಡಿ, ಭಯೋತ್ಪಾದಕರ ನೆಲೆಗಳು ಧ್ವಂಸಗೊಳ್ತಾ ಇರುವಂತಹ ದೃಶ್ಯಾವಳಿಗಳನ್ನ ಪದೇ ಪದೇ 23 ನಿಮಿಷಗಳ ಕಾಲ ನಡೆದಂತ ಆಪರೇಷನ್ ಸಿಂಧೂರ ಇದು.
ಉಗ್ರರ 9 ನೆಲೆಗಳ ಮೇಲೆ ದಾಳಿಯಾಗಿದೆ. ಈ ನಡುವೆ ಕಾಂಗ್ರೆಸ್ನ ಸಾಮಾಜಿಕ ಜಾಲತಾಣದಲ್ಲಿ ಮಹಾತ್ಮ ಗಾಂಧಿಯನ್ನು ಯಾಕ್ರೆ ತರ್ತೀರಿ ಮಿಡ್ಲಲ್ಲಿ?
नहीं, टेंशन नहीं कर रही, बार्डर पर रहने वाले लोग।
ಮಹಾತ್ಮ ಗಾಂಧಿ ಕೂಡ ಹೇಳಿದ್ರು, ನೆನಪಿರ್ಲಿ, ಯುದ್ಧ ಅನಿವಾರ್ಯವಾದ್ರೆ ಯುದ್ಧ ಮಾಡಲೇಬೇಕು ಅಂತ ಹೇಳಿದ್ರು.
वेटिंग।
ಆ ಸಾಮಾಜಿಕ ಜಾಲತಾಣದಲ್ಲಿ ಖಂಡಿತವಾಗ್ಲೂ ಹೇಳ್ತೀನಿ, ಯಾವುದೋ ಹಳೆ ಕಮ್ಯುನಿಸ್ಟ್ ಪಳೆಯುಳಿಕೆ ದಾರಿ ತಪ್ಪಿ ಕಾಂಗ್ರೆಸ್ಗೆ ಸೇರ್ಕೊಂಡು ಯಾವುದಾದ್ರೂ ಗಂಜಿ ಕೇಂದ್ರ ಇದೆಯಾ ಅಂತ ಪ್ರಯತ್ನ ಪಡ್ತಾ ಇರುವಂತವ್ರು. ಹೇಗಿದೆ ಅಂತಂದ್ರೆ ಆ ಕಾಂಗ್ರೆಸ್ನ ಟ್ವೀಟು ಈ ಸಂದರ್ಭದಲ್ಲಿ, ಅದೇನೋ ಮರ ಕಡಿದು ಬಿಟ್ಟು ಆ ಮಿಡ್ಲಲ್ಲಿ ಆಪಿಟ್ಟು ಹೋಗಿರ್ತಾರಲ್ಲ, ಅಲ್ಲೊಂದು ಕೋತಿ ಬರುತ್ತಂತೆ. ಕೋತಿ ಬಂದು ಆ ಆಪನ್ನು ತೆಗೆಯುವಂತ ಪ್ರಯತ್ನ ಮಾಡುವಾಗ ಆ ಮರದ ಸೀಳಿನ ನಡುವೆ ಅದರ ಬೀಲ ಬಿದ್ದಿರುತ್ತೆ, ಬಾಲ. ಆ ಆಪ್ ತೆಗೆದಾಗ ನೋಡಿ, ಇದು ಮನುಕುಲದ ಅತ್ಯಂತ ಶಕ್ತಿಯುತ ಶಸ್ತ್ರ ಎಂದರೆ ಶಾಂತಿ. ಅಬ್ಬಾಬಾಬಾಬಾ, ನಮಗೆ ಗೊತ್ತಿಲ್ವಾ? ಮಹಾತ್ಮ ಗಾಂಧಿ ಹೇಳಿದ್ದಾರೆ ಅಂದ್ರೆ ನಮಗೆ ಗೊತ್ತಿಲ್ವಾ? ಮೊನ್ನೆ 26 ಜನ ಆದಾಗ ಅವನಿಗೆ ಸ್ಟಿಕ್ಕರ್ ಹಾಕಬೇಕಾಗಿತ್ತು. ಇದನ್ನ ಯಾರು ಮಾಡಿದ್ದಾರೆ? DK Shivakumar ಅವರೇ, ಈ ಕ್ಷಣ ಆತನನ್ನು ತೆಗೆದು ಬಿಸಾಕಬೇಕು. ಇದು ಸೈನ್ಯವನ್ನು ಅಪಮಾನಿಸ್ತಾ ಇರುವಂತದ್ದು. ಈ ಸಾಮಾಜಿಕ ಜಾಲತಾಣದಲ್ಲಿ ಈ ತರ ಸ್ಟಿಕ್ಕರ್ ಹಾಕಿದ್ದಾನಲ್ಲ, ಈ ತರ ಮಾವನೋ ಚಿಕ್ಕಪ್ಪನೋ ಏನೋ ಪಾಕಿಸ್ತಾನದವ್ರು ಇರಬೇಕು ನೋಡಿ, ಅಥವಾ ಕನ್ವರ್ಟೆಡ್ pakistan ಇರಬೇಕು, ಇಲ್ಲಿ ಬಂದೇನೋ ಸೆಟ್ಲ್ ಆಗಿರಬೇಕು. ಆತನ ಆಧಾರ್ ಕಾರ್ಡ್ ಚೆಕ್ ಮಾಡಿ, ಆತನ ಆಧಾರ್ ಕಾರ್ಡ್ ಚೆಕ್ ಮಾಡಿ, ಯಾರು ಇದನ್ನು ಹಾಕಿದ್ದಾನೆ. ಕೆಪಿಸಿ ಅಧ್ಯಕ್ಷರೇ, ನಿಮ್ಮಲ್ಲಿ ಮನವಿ ಮಾಡ್ಕೋತಾ ಇದ್ದೀನಿ, ನಿಮ್ಗೆ ಗೊತ್ತಿದ್ರೆ ಇದು ಆಗಿರ್ಲಿಕ್ಕಿಲ್ಲ ಅಂದ್ಕೊಂಡಿದ್ದೀನಿ. ಯಾಕಂದ್ರೆ AICC ಅಧ್ಯಕ್ಷರು ಕೂಡ ನಾವು ಕಂಪ್ಲೀಟ್ ಆಗಿ ಸಪೋರ್ಟ್ ಇದ್ದೇವೆ ಅಂತ ಹೇಳಿದ್ದಾರೆ. ಟೀಕೆ ಟಿಪ್ಪಣಿಗಳು ಬೇರೆ ಇರಲಿ, ಇದರ ಅರ್ಥ ಏನಿದು? ಅಲ್ಲಿ ಯುದ್ಧಗಳಾಗ್ತಾ ಇದೆ.
ತಯಾರಿರ್ತದೆ. ಒಂದು ರಾಷ್ಟ್ರವಾಗಿ ನಾವು ಕೂಡ ಅದಕ್ಕೆ ತಯಾರಿರಬೇಕು.
ಓಕೆ, ಬ್ರಿಜೇಶ್ ಮಾತಾಡ.
ಆ ಕಾರಣಕ್ಕೆ ಮೊನ್ನಿನಿಂದ ನಮ್ಮ ಪ್ರಧಾನಮಂತ್ರಿಗಳು, ನಮ್ಮ ನಾಯಕತ್ವ ಸಮಾಜದ ಜಾಗೃತಿಯನ್ನು ಕೂಡ ಮಾಡ್ತಾ ಇದೆ. ಈ ಸಂದರ್ಭದಲ್ಲಿ ನಮ್ಮ ಏರ್ ಬೇಸ್ಗಳನ್ನ ಸೇಫ್ ಆಗಿಡುವಂತದ್ದು, ಲೊಕೇಶನ್ಸ್ ಗಳನ್ನ ಸೇಫ್ ಆಗಿಡುವಂತದ್ದು, ಸೈನ್ಯದ ಪರ.
ಒಂದು ಕಡೆ ನಾವು ನಿರಂತರವಾಗಿ ಮಾಹಿತಿಗಳನ್ನು ಕೊಡ್ತಾ ಇದ್ದೀವಿ ಬಾರ್ಡರ್ ಇಂದ. ಜಮ್ಮು ಕಾಶ್ಮೀರ ಪೊಲೀಸ್ ವ್ಯಾನ್ಗಳೆಲ್ಲ ನಿಮಗೆ ಅಲ್ಲಿ ಕಾಣ್ತಾ ಇದೆ. ಉಗ್ರರ ನೆಲೆಗಳ ಮೇಲೆ ದಾಳಿಯಾಗಿದೆ 9 ಕಡೆ. ಬಹವಾಲ್ಪುರ್, ಮುರಿಡ್ಕೆ, ತೆಹರಾ ಕಲಾನ್, ಸಿಯಾಲ್ಕೋಟ್, ಬರ್ನಾಲ್, ಕೋಟ್ಲಿ, ಮುಜಾಫರಾಬಾದ್, ಮತ್ತೊಂದು ಕಡೆ ಮುಜಾಫರಾಬಾದ್ನಲ್ಲಿ 9 ಕಡೆ ಜೈಷ್ ಎ ಮೊಹಮ್ಮದ್, ಲಷ್ಕರ್ ತೈಬಾ ಮತ್ತು ಈಗ ಕಾಂಗ್ರೆಸ್ನ ಶಾಂತಿ ಮಂತ್ರ ಪಠಣಕ್ಕೆ ಬಿಜೆಪಿ ಆಕ್ರೋಶ. ಅಲ್ರಿ, ಫಸ್ಟ್ ಆಫ್ ಆಲ್ ಕೆಪಿಸಿಸಿ ಅಧ್ಯಕ್ಷರಾಗಿರುವಂತ DK Shivakumar ಹೇಳೋದು, ಯಾರು ಆ ಮತಿಗೆಟ್ಟವ? ಯಾರು ಆ ಮತಿಗೆಟ್ಟವ? ಇದನ್ನ ನಿಜವಾಗಿ ಈಗ ಸೇನೆ ಇಷ್ಟೆಲ್ಲ ಪ್ರಯತ್ನ ಪಡ್ತಿರುವ ಸಂದರ್ಭದಲ್ಲಿ ಇದು ಸೇನೆಗೆ ವಿರುದ್ಧ, ಇದು ಭಾರತ ದೇಶದ ಅಖಂಡತೆಗೆ ವಿರುದ್ಧ. ಯಾರು ಆತರ ಹಾಕಿದ್ದಾರೋ ಆತನ ಕಿತ್ತು ಬಿಸಾಕಿ ಆತನನ್ನ. ಏನಂತಂದ್ರೆ ಇದು ಏರ್ಫೋರ್ಸ್ ಎಲ್ಲ ಹೋಗ್ತಾ ಇದೆಯಲ್ಲ, ಆ ಮಿಸೈಲ್ಗಳು ಹಾಕುವಾಗ ಅವರನ್ನ ಕಟ್ಟಿ ಹಾಕ್ಲಿ, ಅದ್ರ ಜೊತೆಗೆ ಹೋಗ್ಲಿ ಅತ್ತಾಗೆ. ಪಾಕ್ ಉಗ್ರರು ಏನಿದು ಪಾಕಿಸ್ತಾನದ ಪರ ಅಲ್ಲ ವಕಾಲತ್ತು. ಯಾಕಂದ್ರೆ ಇವರ ಯಾರು ಹಾಕಿದ್ದಾನೆ ಅದರಲ್ಲಿ ಟ್ವೀಟಲ್ಲಿ, ಕಾಂಗ್ರೆಸ್ ಟ್ವೀಟಲ್ಲಿ ಯಾರು ಪಾಕಿಸ್ತಾನದಲ್ಲಿ ಇವರ ಮಾವ ಇದ್ದಾನಲ್ಲಿ. ಕೆಪಿಸಿಸಿ ಸಾಮಾಜಿಕ ಜಾಲತಾಣದಲ್ಲಿ ಯಾರು ಹಾಕಿದ್ದಾನೋ ಆತನ ಫಸ್ಟ್ ತೆಗೆದು ಬಿಸಾಕಿ. ನೋಡಿ, ಭಯೋತ್ಪಾದಕರ ನೆಲೆಗಳು ಧ್ವಂಸಗೊಳ್ತಾ ಇರುವಂತಹ ದೃಶ್ಯಾವಳಿಗಳನ್ನ ಪದೇ ಪದೇ 23 ನಿಮಿಷಗಳ ಕಾಲ ನಡೆದಂತ ಆಪರೇಷನ್ ಸಿಂಧೂರ ಇದು. ಉಗ್ರರ 9 ನೆಲೆಗಳ ಮೇಲೆ ದಾಳಿಯಾಗಿದೆ. ಈ ನಡುವೆ ಕಾಂಗ್ರೆಸ್ನ ಸಾಮಾಜಿಕ ಜಾಲತಾಣದಲ್ಲಿ ಮಹಾತ್ಮ ಗಾಂಧಿಯನ್ನು ಯಾಕೆ ತರ್ತೀರಿ ಮಿಡ್ಲಲ್ಲಿ?
नहीं नहीं, टेंशन नहीं कर रही, अस बार्डर पर रहने वाले लोग हैं।
ಮಹಾತ್ಮ ಗಾಂಧಿ ಕೂಡ ಹೇಳಿದ್ರು, ನೆನಪಿರ್ಲಿ, ಯುದ್ಧ ಅನಿವಾರ್ಯವಾದ್ರೆ ಯುದ್ಧ ಮಾಡಲೇಬೇಕು ಅಂತ ಹೇಳಿದ್ರು.
इधर तो वेटिंग।
ಆ ಸಾಮಾಜಿಕ ಜಾಲತಾಣದಲ್ಲಿ ಖಂಡಿತವಾಗ್ಲೂ ಹೇಳ್ತೀನಿ, ಯಾವುದೋ ಹಳೆ ಕಮ್ಯುನಿಸ್ಟ್ ಪಳೆಯುಳಿಕೆ ದಾರಿ ತಪ್ಪಿ ಕಾಂಗ್ರೆಸ್ಗೆ ಸೇರ್ಕೊಂಡು ಯಾವುದಾದ್ರೂ ಗಂಜಿ ಕೇಂದ್ರ ಇದೆಯಾ ಅಂತ ಪ್ರಯತ್ನ ಪಡ್ತಾ ಇರುವಂತವ್ರು. ಹೇಗಿದೆ ಅಂತಂದ್ರೆ ಆ ಕಾಂಗ್ರೆಸ್ನ ಟ್ವೀಟು ಈ ಸಂದರ್ಭದಲ್ಲಿ, ಅದೇನೋ ಮರ ಕಡಿದು ಬಿಟ್ಟು ಆ ಮಿಡ್ಲಲ್ಲಿ ಆಪಿಟ್ಟು ಹೋಗಿರ್ತಾರಲ್ಲ, ಅಲ್ಲೊಂದು ಕೋತಿ ಬರುತ್ತಂತೆ. ಕೋತಿ ಬಂದು ಆ ಆಪನ್ನು ತೆಗೆಯುವಂತ ಪ್ರಯತ್ನ ಮಾಡುವಾಗ ಆ ಮರದ ಸೀಳಿನ ನಡುವೆ ಅದರ ಬೀಲ ಬಿದ್ದಿರುತ್ತೆ, ಬಾಲ. ಆ ಆಪ್ ತೆಗೆದಾಗ ನೋಡಿ, ಇದು ಮನುಕುಲದ ಅತ್ಯಂತ ಶಕ್ತಿಯುತ ಶಸ್ತ್ರ ಎಂದರೆ ಶಾಂತಿ. ಅಬ್ಬಾಬಾಬಾಬಾ, ನಮಗ್ ಗೊತ್ತಿಲ್ವಾ? ಮಹಾತ್ಮ ಗಾಂಧಿ ಹೇಳಿದ್ದಾರೆ ಅಂದ್ರೆ ನಮಗ್ ಗೊತ್ತಿಲ್ವಾ? ಮೊನ್ನೆ 26 ಜನ ಆದಾಗ ಅವನಿಗೆ ಸ್ಟಿಕ್ಕರ್ ಹಾಕಬೇಕಾಗಿತ್ತು. ಇದನ್ನ ಯಾರು ಮಾಡಿದ್ದಾರೆ? DK Shivakumar ಅವರೇ, ಈ ಕ್ಷಣ ಆತನನ್ನು ತೆಗೆದು ಬಿಸಾಕಬೇಕು. ಇದು ಸೈನ್ಯವನ್ನು ಅಪಮಾನಿಸ್ತಾ ಇರುವಂತದ್ದು.
ಈ ಸಾಮಾಜಿಕ ಜಾಲತಾಣದಲ್ಲಿ ಈ ತರ ಸ್ಟಿಕ್ಕರ್ ಹಾಕಿದ್ದಾನಲ್ಲ, ಈತ ಮಾವನೋ ಚಿಕ್ಕಪ್ಪನೋ ಏನೋ ಪಾಕಿಸ್ತಾನದವ್ರು ಇರಬೇಕು ನೋಡಿ, ಅಥವಾ ಕನ್ವರ್ಟೆಡ್ pakistan ಇರಬೇಕು, ಇಲ್ಲಿ ಬಂದೇನೋ ಸೆಟ್ಲ್ ಆಗಿರಬೇಕು. ಆತನ ಆಧಾರ್ ಕಾರ್ಡ್ ಚೆಕ್ ಮಾಡಿ, ಆತನ ಆಧಾರ್ ಕಾರ್ಡ್ ಚೆಕ್ ಮಾಡಿ ಯಾರು ಇದನ್ನ ಹಾಕಿದ್ದಾನೆ. ಕೆಪಿಸಿ ಅಧ್ಯಕ್ಷರೇ, ನಿಮ್ಮಲ್ಲಿ ಮನವಿ ಮಾಡ್ಕೋತಾ ಇದ್ದೀನಿ, ನಿಮ್ಗೆ ಗೊತ್ತಿದ್ರೆ ಇದು ಆಗಿರ್ಲಿಕ್ಕಿಲ್ಲ ಅಂದ್ಕೊಂಡಿದ್ದೀನಿ. ಯಾಕಂದ್ರೆ ಎಐಸಿಸಿ ಅಧ್ಯಕ್ಷರು ಕೂಡ ನಾವು ಕಂಪ್ಲೀಟ್ ಆಗಿ ಸಪೋರ್ಟ್ ಇದ್ದೇವೆ ಅಂತ ಹೇಳಿದ್ದಾರೆ. ಟೀಕೆ ಟಿಪ್ಪಣಿಗಳು ಬೇರೆ ಇರಲಿ, ಇದರ ಅರ್ಥ ಏನಿದು? ಅಲ್ಲಿ ಯುದ್ಧಗಳಾಗ್ತಾ ಇದೆ.
ತಯಾರಿರ್ತದೆ. ಒಂದು ರಾಷ್ಟ್ರವಾಗಿ ನಾವು ಕೂಡ ಅದಕ್ಕೆ ತಯಾರಿರಬೇಕು.
ಓಕೆ, ಬ್ರಿಜೇಶ್ ಅವರ ಮಾತು.
ಆ ಕಾರಣಕ್ಕೆ ಮೊನ್ನಿನಿಂದ ನಮ್ಮ ಪ್ರಧಾನಮಂತ್ರಿಗಳು, ನಮ್ಮ ನಾಯಕತ್ವ ಸಮಾಜದ ಜಾಗೃತಿಯನ್ನು ಕೂಡ ಮಾಡ್ತಾ ಇದೆ. ಈ ಸಂದರ್ಭದಲ್ಲಿ ನಮ್ಮ ಏರ್ ಬೇಸ್ಗಳನ್ನ ಸೇಫ್ ಆಗಿಡುವಂತದ್ದು, ಲೊಕೇಶನ್ಸ್ ಗಳನ್ನ ಸೇಫ್ ಆಗಿಡುವಂತದ್ದು, ಸೈನ್ಯದ ಪರ.
ಒಂದು ಕಡೆ ನಾವು ನಿರಂತರವಾಗಿ ಮಾಹಿತಿಗಳನ್ನು ಕೊಡ್ತಾ ಇದ್ದೀವಿ ಬಾರ್ಡರ್ ಇಂದ. ಜಮ್ಮು ಕಾಶ್ಮೀರ ಪೊಲೀಸ್ ವ್ಯಾನ್ಗಳೆಲ್ಲ ನಿಮಗೆ ಅಲ್ಲಿ ಕಾಣ್ತಾ ಇದೆ. ಉಗ್ರರ ನೆಲೆಗಳ ಮೇಲೆ ದಾಳಿಯಾಗಿದೆ 9 ಕಡೆ. ಬಹವಾಲ್ಪುರ್, ಮುರಿಡ್ಕೆ, ತೆಹ್ರಾ ಕಲಾನ್, ಸಿಯಾಲ್ಕೋಟ್, ಬರ್ನಾಲ್, ಕೋಟ್ಲಿ, ಮುಜಾಫರಾಬಾದ್, ಮತ್ತೊಂದು ಕಡೆ ಮುಜಾಫರಾಬಾದ್ನಲ್ಲಿ 9 ಕಡೆ ಜೈಷ್ ಎ ಮೊಹಮ್ಮದ್, ಲಷ್ಕರ್ ತೈಬಾ ಮತ್ತು